ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಪಾಳೆ ಹಚ್ಚಿದ್ದಾರೆ. ಇಷ್ಟು ಜನ ಟೋಟಲಿ ಮೂರು ಸ ಮೂರು ಲಕ್ಷ ಎಂಬತ್ತೈದು ಸಾವಿರ ಜನ ಇದ್ದಾರೆ ಟೋಟಲಿ ಎಲ್ಲ ಕಡೆ. ನಾನು
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಸುದ್ದಿ ನಮ್ಮ ಜೊತೆ. ನಾನು ಅಮೂಲ್ಯ.
ಸ್ವಾಮಿ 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 ಸ್ವಾಮಿರ ಅಯ್ಯಪ್ಪ, ನಿಮ್ದು ಎಷ್ಟನೇ ವರ್ಷ ಅಯ್ಯಪ್ಪ?
ಸ್ವಾಮಿಯೇ ಶರಣಮಯ್ಯಪ್ಪ. ಇಪ್ಪತ್ತೇಳನೇ ವರ್ಷ ಶಬರಿಮಲೆ ಯಾತ್ರೆ ಮಾಡೋದು.
ಹೌದಯ್ಯಪ್ಪ, ಹೆಂಗೆ ದರ್ಶನ ಅದು ಎಲ್ಲ ಚಲೋ ಆಯ್ತು ಅಯ್ಯಪ್ಪ ನಿಮ್ಮದು?
ದರ್ಶನ ಬಹಳ ಚೆನ್ನಾಗಿತ್ತು ಸ್ವಾಮಿಯವರೇ.
ಹಾಂ ರೀ ಸ್ವಾಮಿರ, ನೀವು ಈಗ ಸದ್ಯ ದರ್ಶನಕ್ಕೆ ಏನು ತೊಂದರೆ ಆಗಿಲ್ಲಲ್ಲ ಸ್ವಾಮಿ?
ಹಾ, ಏನೇನು ತೊಂದರೆ ಆಗಿಲ್ಲ ಸ್ವಾಮಿ.
ಏನು ತೊಂದರೆ ಆಗಿಲ್ಲಲ್ಲ ಸ್ವಾಮಿಯವ್ರೆ?
ಇಲ್ಲ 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 ಇಲ್ಲ.
ಓಕೆ ಸ್ವಾಮಿಯವ್ರೆ, ಟೋಟಲ್ ಎಷ್ಟು ಜನ ಬಂದಿದ್ದಾರೆ ಸ್ವಾಮಿ ಇಲ್ಲಿ?
ಒಂದು ನಾಲ್ಕು ಲಕ್ಷ ಜನ ಐತ್ ನೋಡ್ರಿ ಸ್ವಾಮಿಯವ್ರೆ ಇವಾಗ.
ನಾಲ್ಕು ಲಕ್ಷ ಮಟ್ಟ ಇದೆ ಸ್ವಾಮಿ. ಓಕೆ ಸ್ವಾಮಿ, ನಾಲ್ಕು ಲಕ್ಷ ಮಟ್ಟ ಎಲ್ಲರೂ ದರ್ಶನ ಕೊಡ್ತಾರೆ ಸ್ವಾಮಿ.
ಹಾ, ದರ್ಶನ ಕೊಡ್ತಾ ಇದ್ದಾರೆ.
ಪೊಲೀಸ್ ಅದು ಎಲ್ಲ ವ್ಯವಸ್ಥೆ ಚಲೋ ಇದೆ ಸ್ವಾಮಿ ಇವ್ರದ್ದು.
ಒಳ್ಳೆ ವ್ಯವಸ್ಥೆ ಇದೆ ಸ್ವಾಮಿಯವರೇ. ಪೊಲೀಸ್ ಸಹಕಾರ, ಆಮ್ಯಾಗ ಆ ಸೊಸೈಟಿಯವ್ರ ಸರ್ಕಾರ ಬಹಳ ಅದ್ಭುತವಾಗಿ ನಡೀತಾ ಇದೆ.
ಹಾಂ ಸ್ವಾಮಿಯವ್ರೆ, ಹೌದಾ ಸ್ವಾಮಿಯವ್ರೆ?
ಹೌದು ಸ್ವಾಮಿಯವ್ರೆ.
ಓಕೆ ಸ್ವಾಮಿಯವ್ರೆ, ಓಕೆ ಸ್ವಾಮಿ ಸ್ವಾಮಿ ಸ್ವಾಮಿಯವ್ರೆ, ಸ್ವಾಮಿ ಸ್ವಾಮಿ ಸ್ವಾಮಿ.
ಸ್ವಾಮಿಯೇ ಶರಣ.
ಈಗ ಈ ನಮ್ಮ ಜಾಗೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ನಮ್ಮ ಭಕ್ತರುಗಳನ್ನು ಎಲ್ಲ ಕ- ಕಂಡಿದ್ದಾರೆ, ಎಲ್ಲ ನೋಡುತ್ತಿದ್ದಾರೆ. ದರ್ಶನಕ್ಕೆ ಸಂಬಂಧ ಎಲ್ಲ ಪಾಳಿ ಹಚ್ಚಿದ್ದಾರೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಒಳ್ಳೇದು ಮಾಡಿದ್ದಾರೆ, ಎಲ್ಲ ಸೆಕ್ಯೂರಿಟಿ ಕೊಟ್ಟಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟ್ ಪೊಲೀಸು ಸೆಕ್ಯೂರಿಟಿ ಫುಲ್ ಕೊಟ್ಟಿದ್ದಾರೆ ಸ್ವಾಮಿ. ಇವತ್ತಿನ ಪೂಜೆ ಸ- ಇದು ಮಾಡಿದ್ದಾರೆ ಸ್ವಾಮಿ. ನಮ್ಮ ಅಯ್ಯಪ್ಪ ಸ್ವಾಮಿ ಈ ಪ್ರಕಾರ ಎಲ್ಲ ಗದ್ದಲಿದೆ ಇಲ್ಲಿ ನೋಡಿ, ಚೆನ್ನಾಗಿ ಉಂಟು ಸ್ವಾಮಿ. ಈ ಪ್ರಕಾರ ಎಲ್ಲ ಗದ್ದಲು, ಸುಮಾರು ಗದ್ದಲ, ಜನರು ಎಲ್ಲಾಗೆ ನೋಡ್ತಾರೆ ಸ್ವಾಮಿ, ಎಲ್ಲ ಬರುತ್ತಾರೆ ಜನರು ನೋಡಿ ಎಲ್ಲ ಹೆಂಗೆ ಬರುತ್ತಿದ್ದಾರೆ. ಈಗ ಇಂಥ ಗದ್ದಲು ಸ್ವಾಮಿ ಇವತ್ತಿನ ಇವತ್ತಿನ ಸುದ್ದಿಯಲ್ಲಿ ಇದೆ ಹೇಳಿದೆ ನಾನು ನಿಮಗೆ. ಎಲ್ಲ ಈ ಪ್ರಕಾರ ಜನಗಳನ್ನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ ಬಂದಿದ್ದಾರೆ. ನಮ್ಮ ದರ್ಶನ ಸಂಬಂಧ ಎಲ್ಲರೂ ನೋಡುತ್ತಿದ್ದಾರೆ, ದರ್ಶನಕ್ಕೆ ಇದು ಆಗತ್ತಾರೆ ಸ್ವಾಮಿಗಳು. ಇವತ್ತಿನ ಫುಲ್ ಗದ್ದಲಿದೆ ಟೋಟಲಿ. ಇವತ್ತಿನ ಲೆಕ್ಕ ನೋಡಿದರೆ ಟೋಟಲ್ ಇಂಥ ಒಳ್ಳೆ ಪೊಲೀಸ್ ಎಲ್ಲ ಸೆಕ್ಯೂರಿಟಿ ಕೊಡುತ್ತಿದ್ದಾರೆ ನೋಡಿ. ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೇಗೆ ನಿಂತಿದ್ದಾರೆ. ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಆರತಿಯ ಹಾಡು ಈಗ ಸ್ಟಾರ್ಟ್ ಆಗೈತೆ. ಸ್ವಾಮಿ ಶರಣಯ್ಯಪ್ಪ.
ಹೆಚ್ಚಿನ ನಿಮ್ಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ಸುದ್ದಿ ನಮ್ಮ ಜೊತೆ ವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.